ಓಕೆ ನಮಸ್ಕಾರ ಹಾಯ್ ಹಾಯ್ ಎಲ್ಲರಿಗೂ ನಮಸ್ಕಾರ ಎಲ್ಲರಿಗೂ ನಮಸ್ಕಾರ ಹಾಯ್ ಈಗಷ್ಟೇ ನರ್ತಕ್ಕಿರಲಿ ಫಸ್ಟ್ ಡೇ ಫಸ್ಟ್ ಶೋ ನೋಡಿ ಬಂದಿ ಎಲ್ಲ ಟೀಮ್ ಮೆಂಬರ್ಸ್ನು ಕಿರ್ಚಾಡಿ ವೆಸಲ್ ಹಾಕಿ ಸೆಲೆಬ್ರೇಷನ್ ಎಂಜಾಯ್ ಮಾಡಿ ಬಂದಿದ್ದೀವಿ ವಾಯ್ಸ್ ಎಲ್ಲ ನೋಡಿ ಆಲ್ರೆಡಿ ಹೇಗಾಗೋಗ್ಬಿಟ್ಟಿದೆ ಫ್ಯಾನ್ಸ್ ಅಂತೂ ಒಳಗಡೆ ಸಕ್ಕತ್ ಎಂಜಾಯ್ ಮಾಡಿದ್ದಾರೆ ಆ್ಯಸ್ ಅ ಫ್ಯಾನ್ ನಾನು ಕೂಡ ಸಕ್ಕತ್ ಎಂಜಾಯ್ ಮಾಡಿದ್ದೀನಿ ಫಸ್ಟ್ ಟೈಮ್ ನಾವು ಎಲ್ಲ ಟೀಮ್ ಮೆಂಬರ್ಸ್ ಎಲ್ಲ ನೋಡಿರೋದು ಸೊ ಖುಷಿ ಆಗ್ತದೆ ಇಂಥ ಒಂದು ಸಿನಿಮಾದಲ್ಲಿ ಒಂದು ಪಾತ್ರ ಮಾಡಿರೋದಕ್ಕೆ ಆ್ಯಂಡ್ ಮೋಸ್ಟ್ ಇಂಪಾರ್ಟೆಂಟ್ಲಿ ಸುದೀಪ್ ಸರ್ ಫ್ಯಾನ್ ಆಗಿ ಎರಡೂವರೆ ನಂತರ ಅವ್ರನ್ನ ಸ್ಕ್ರೀನ್ ಮೇಲೆ ಈ ರೀತಿ ಮಾಫಿ ಯಾವ್ದಲ್ಲ ನೋಡೋದು ಗೂಸ್ ನಮ್ಸ್ ಮರ್ದೋಗಿರೋ ವಿಸಲ್ ಹಾಕಿ ಮತ್ತೆ ಕಲ್ತ್ಬಿಟ್ಟು ಸೊ ಐ ತಿಂಕ್ ಕ್ರಿಸ್ಮಸ್ ಡಬಲ್ ಧಮಾಕ ಗಿಫ್ಟ್ ಕೊಟ್ಟಿದ್ದಾರೆ ನ್ಯೂ ಇಯರ್ ಗುನು ಸೊ ಮ್ಯಾಕ್ಸಿಮಮ್ ಮಾಸ್ ಮ್ಯಾಕ್ಸಿಮಮ್ ಸೆಲೆಬ್ರೇಷನ್ಸ್ ಬಗ್ಗೆ ಆಮೇಲೆ ಕೇಳ್ತೀನಿ ಮೊದಲಿಗೆ ನಿಮ್ಮನ್ನ ನೀವು ತೆರೆ ಮೇಲೆ ನೋಡ್ಕೊಂಡಾಗ ನಿಮಗೆ ಅಂತಿದ್ದು ಫಸ್ಟ್ ವರ್ಡ್ ಅಂದ್ರೆ ಪೊಲೀಸ್ ಕಾಪ್ ಆದ್ರೂ ಗ್ಲಾಮರಸ್ ಆಗಿದೆ ಮೇಕಪ್ ಇಲ್ಲ ಅದನ್ನು ಅದೇ ರೀತಿ ಸುದೀಪ್ ಸರ್ ಅಭಿನಯ ಆಗಿರ್ಬೋದು ಮ್ಯಾಕ್ಸ್ ಅನ್ನೋದು ಮ್ಯಾಕ್ಸಿಮಮ್ ಅಂತ ಬರ್ತಾ ಇದೆ ಮತ್ತೆ ಹಾಲಿವುಡ್ ರೇಂಜ್ ಕಂಪೇರ್ ಮಾಡ್ತಿದ್ದಾರೆ ನಿಮಗೆ ಸಿನ್ಮಾ ನೋಡಿದಾಗ ಪ್ರೇಕ್ಷಕರಾಗಿ ಸಿನಿಮಾ ಹೇಗೆ ಅನ್ನಿಸ್ತು ಜೊತೆಗೆ ಆ್ಯಕ್ಟ್ ಮಾಡಿದ್ದು ನಮ್ಮ ಸಿನ್ಮಾ ಅಂತ ಬಿಟ್ಟು ಸಿ ಆಸ್ ಅ ಫ್ಯಾನೇ ನಾನು ನೋಡಿರೋದು ಇಲ್ಲಿ ಫಸ್ಟ್ ಟೈಮ್ ನಾವೆಲ್ಲರೂ ನೋಡ್ತಿರೋದು ಫಸ್ಟ್ ಟೈಮೇ ಇವತ್ತು ಸೊ ಆ್ಯಸ್ ಅ ಫ್ಯಾನ್ ನೋಡಿದಾಗ ನನಗೆ ಜನ್ವಿನಾಗಿ ಪ್ರತಿಯೊಂದು ಸೀನಲ್ಲೂ ಸರ್ ಸ್ಕ್ರೀನ್ ಮೇಲೆ ಬಂದ ತಕ್ಷಣ ಡಿಸಿಲ್ ಹಾಕ್ಬೇಕು ಆ ರೀತಿ ಅಂದರೆ ಬಂದ ಇಂಟ್ರೊಡಕ್ಷನ್ ಇಟ್ಸ್ ಲೈಕ್ ಎಲಿವೇಶನ್ ಅವ್ರ ಇಂಟ್ರೊಡಕ್ಷನ್ ಸೀನ್ ಅಲ್ಲ ಪ್ರತಿ ಸೀನ್ ದ ಮೊಮೆಂಟ್ ಹೀಸ್ ಆನ್ ದ ಫ್ರೇಮ್ ವಿಸಲ್ ಆಗಬೇಕು ನೀವು ನೋಡಿದಾಗೆ ಪ್ರತಿಯೊಂದು ಡೈಲಾಗ್ ಪಂಚ್ ಡೈಲಾಗ್ ಇದೆ ಪ್ರತಿಯೊಂದು ಸೀನ್ ಅಲ್ಲೂ ಈಸ್ ಜಸ್ಟ್ ಗಿವಿಂಗ್ ಔಟ್ ಸಮಥಿಂಗ್ ಮಾಸಿ ಸೊ ಆಸ್ ಅ ಫ್ಯಾನ್ ಇನ್ನೇನು ಬೇಕು ಸೆಲೆಬ್ರೇಷನ್ ಮಾಡೋಕ್ಕೆ ಬೇಕಾಗಿರೋ ಎಲ್ಲ ಮೊಮೆಂಟ್ಸ್ನ ಸರ್ ಕೊಟ್ಟಿದ್ದಾರೆ ನಮಗೆ ಸೊ ಐ ಜಸ್ಟ್ ಲವ್ ಇಟ್ ಅದೇ ರೀತಿ ಸುದೀಪ್ ಅವರು ಇದರಲ್ಲಿ ನಮಗೆ ಡ್ಯಾನ್ಸ್ ಬರಲ್ಲ ಬರಲ್ಲ ಅಂತ ಸುಳ್ಳು ಹೇಳ್ಬಿಟ್ಟು ಇದರಲ್ಲಿ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ದಾರೆ ಇಂಟರ್ವ್ಯೂ ಅಲ್ಲಿ ಹೇಳಿದೆ ಸುದೀಪ್ ಸರ್ ನ ಡ್ಯಾನ್ಸ್ ಮಾಡಿರೋದು ನೋಡಿರ್ತೀರಾ ಫೈಟ್ ಮಾಡಿರೋದು ನೋಡಿ ಮಾಡಿರ್ತೀರಾ ಬಟ್ ಡ್ಯಾನ್ಸ್ ಮಾಡ್ತಾ ಫೈಟ್ ಮಾಡಿರೋದು ಫಸ್ಟ್ ಟೈಮ್ ನೋಡ್ತೀರಂತ ತಾನೇ ಹೇಗಿದೆ ಫೈಟ್ ಅಂಡ್ ಡಾನ್ಸ್ ಕಾಂಬಿನೇಷನ್ ಮತ್ತೆ ಅದೇ ರೀತಿ ನಿಮ್ಮ ಶೂಟಿಂಗ್ ಅಲ್ಲಿ ಅನುಭವ ಮೇಡಂ ಫ್ಲಡ್ ಬಂದಿತ್ತು ಎಲ್ಲ ಬಂದಿತ್ತು ಆಕ್ಚುಲಿ ಸರ್ ಗುರು ಎಷ್ಟೋ ಸೀನ್ಸ್ ಅಲ್ಲಿ ಫೈಟ್ ಸೀಕ್ವೆನ್ಸ್ ಅಲ್ಲಿ ಹುಷಾರಿರ್ಲಿಲ್ಲ ಅವ್ರಿಗೆ ಬಿಗ್ ಬಾಸ್ ಅಷ್ಟು ಮುಗಿಸ್ಕೊಂಡು ಬಂದಿದ್ರು ಜ್ವರ ಆಯಿತು ಬಟ್ ಸಿ ಹೇಗೆ ಪರ್ಫಾರ್ಮ್ ಮಾಡಿದ್ದಾರೆ ಡ್ಯಾನ್ಸ್ ಸಾಂಗ್ ಪರ್ಫಾರ್ಮೆನ್ಸ್ ಇರೋ

ಅಷ್ಟು ಪರ್ಫೆಕ್ಷನಿಂದ ಮಾಡಿದ್ದಾರೆ ವಿಜಯ್ ಕಾರ್ತಿಕೇಯ ನಮ್ಮ ಡೈರೆಕ್ಟರ್ ಅವರು ಆ್ಯಂಡ್ ನಾನು ಸರ್ ನಮ್ಮ ಪ್ರೊಡ್ಯೂಸರ್ ಸೀರಿಯಸ್ಲಿ ಎಲ್ಲಾ ರೀತಿ ಸೌಕರ್ಯ ಕೊಟ್ಟಿದ್ದಾರೆ ಆ್ಯಂಡ್ ನಮ್ಮ ಚಂದ್ರಶೇಖರ್ ಅವರು ಡಿ ಯೋ ಪಿ ಆ್ಯಂಡ್ ಶಿವ ಸರ್ ಸೆಟ್ ಹೆಂಗಿದೆ ನಮ್ಮ ಶಿವಕುಮಾರ್ ಸರ್ ನಮ್ಮ ಆರ್ಟ್ ಡೈರೆಕ್ಟರ್ ಸೊ ಅದು ಹಿಂಗೆ ಕಾಸ್ ಕ್ರೂ ಅವ್ರ ಕೆಲಸ ತುಂಬ ಚೆನ್ನಾಗಿ ಮಾಡಿರೋದ್ರಿಂದ ನಮ್ಮಲ್ಲಿ ಸೆಟ್ಟಲ್ಲಿ ಎಲ್ಲ ಅನುಕೂಲತೆ ಇತ್ತು ಆ್ಯಂಡ್ ಪ್ಲಸ್ ಸುದೀಪ್ ಸರ್ ಜೊತೆಗೆ ಇದ್ದರಿಂದ ಅವ್ರ ಎನರ್ಜಿ ಏನಿದೆ ಅಲ್ಲ ಆನ್ ದ ಸೆಟ್ ನಮ್ಮೆಲ್ಲರಿಗೂ ಒಂದು ಎನರ್ಜಿ ತುಂಬಿಸೋರು ಒಂದು ಮೋಟಿವೇಶನ್ ಕೊಡೋರು ಅವ್ರ ಸೆಟ್ಟಿಗೆ ಬಂದರೆ ಸಾಕು ನಾವೆಲ್ಲರೂ ಎನರ್ಜೆಟಿ ಆಗಿರೋದು ಬಿಕಾಸ್ ಹೀ ಇಷ್ಟು ಡ್ರಿಂಕ್ ದಟ್ ಅವರ್ ಆ ಒಂದು ವೈಪ್ ತೊಗೊಂಡು ಬಂದಿರೋರು ಅವ್ರು ಇಳ್ದಿರೋ ದಿವಸನು ನಾವು ನೋಡಿದ್ವಿ ಫುಲ್ ಡಲ್ ಆಗಿರೋದು ಬಟ್ ಅವ್ರು ಬಂದ ತಕ್ಷಣ ಹಿಂಗಿರೋದಂದರೆ ಇಟ್ಸ್ ಲೈಕ್ ಥ್ಯಾಂಕ್ಸ್ ಟು ಸುದೀಪ್ ಸರ್ ಮೇಡಮ್ ಮೊನ್ನೆ ಮನೆಯಾಗೆ ಉಪೇಂದ್ರವರು ತೆರೆ ಮೇಲೆ ಬಂದ್ಬಿಟ್ಟು ಆಲ್ರೆಡಿ ಓಡಾಡ್ತಾರೆ ಬಿಟ್ಟಿದ್ದಾರೆ ಸೊ ಈ ಸಿನಿಮಾನು ಕಾಂಪಿಟೇಷನ್ ಬಂದಿದೆ ಎಷ್ಟು ಸಕ್ಸಸ್ ಕಾಣಬಹುದು ಸಿನಿಮಾ ಅಂತ ಎರಡು ಸಿನಿಮಾನು ನಮ್ಮ ಕನ್ನಡ ಇಂಡಸ್ಟ್ರಿಯಿಂದ ಈಗ ನೋಡಕ್ ಹೋದ್ರೆ ಪ್ಯಾನ್ ಇಂಡಿಯಾ ಲೆವೆಲ್ ಅಲ್ಲಿ ನಮ್ ಎರಡು ಸಿನಿಮಾ ಕನ್ನಡ ಇಂಡಸ್ಟ್ರಿ ಸಿನಿಮಾನೇ ಸಾಧು ಮಾಡ್ತಿರೋದು ಇಟ್ಸ್ ಎ ಪ್ರೌಡ್ ಮೂಮೆಂಟ್ ಕನ್ನಡ ಇಂಡಸ್ಟ್ರಿಗೆ ಯು ಐ ಇರಲಿ ನಮ್ಮ ಮ್ಯಾಕ್ಸ್ ಇರಲಿ ಡೆಫಿನೆಟ್ಲಿ ಐ ಥಿಂಕ್ ಕನ್ನಡ ಇಂಡಸ್ಟ್ರಿನ ನೆಕ್ಸ್ಟ್ ಲೆವೆಲ್ ತಗೊಂಡು ಹೋಗ್ತಿದೆ ಎರಡು ಸಿನಿಮಾನು ಹಿಟ್ ಆಗುತ್ತೆ ಉಪೇಂದ್ರ ಸರ್ ಒಬ್ವಿಯಸ್ಲಿ ತಲೆಲಿ ಹುಳ ಬಿಡ್ತಾರೆ ಈ ಮ್ಯಾಕ್ಸ್ ಮೈಲಲ್ಲೂ ಅವ್ರು ಜುಮ್ಮನ್ಸುತ್ತೆ ಸೊ ಎಂಜಾಯ್ ಮಾಡಿ ಬಂದು ಇಲ್ಲಿ ಚುಮ್ಮನ್ಸ ಮೂಮೆಂಟ್ ಬೇಕಂದ್ರೆ ಟ್ಯಾಕ್ಸಿಗೆ ಬನ್ನಿ ಎರಡು ಸಿನಿಮಾನು ಎಂಜಾಯ್ ಮಾಡಿ ಅಷ್ಟೇ